ಕರ್ನಾಟಕ ಜಾನಪದ ಅಕಾಡೆಮಿ ಸ್ನಾತಕೋತ್ತರ ಅಧ್ಯಯನ ವಿಭಾಗಗಳ ಸಹಯೋಗದಲ್ಲಿ ಚಿತ್ರದುರ್ಗದಲ್ಲಿ ನಿನ್ನೆ ‘ಕಿಲಾರಿ ಕಲರವ’ ಸಂವಾದ ಹಮ್ಮಿಕೊಳ್ಳಲಾಗಿತ್ತು.
ಸಮವಿರಲೆ ಎರಡೂ ಕಡೆ.
ತನ್ನ ಮಕ್ಕಳಿಗೆ
ಈಗ ನೀವೇನು ಹೇಳಿದ್ರಲ್ಲ,
ಭಾರತದ ಜನಸಂಖ್ಯೆ 140 ಕೋಟಿ, ನಮ್ಮಲ್ಲಿರ್ತಕ್ಕಂಥ ಮೊಬೈಲ್ ಸಂಖ್ಯೆ.
ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್, ಕಿಲಾರಿಗಳು ತಮ್ಮ ವೈಯಕ್ತಿಕ ಜೀವನ ಮರೆತು ಪಶುಪಾಲನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಜೊತೆಗೆ ಸಂಸ್ಕೃತಿ ಉಳಿಸಿ ಬೆಳೆಸುವಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಚಿತ್ರದುರ್ಗ ಸಾಧು ಸಂತರು, ದಾರ್ಶನಿಕರು, ತತ್ವಪದಕಾರರ ನೆಲೆಯಾಗಿದೆ. ಇದೀಗ ಕಿಲಾರಿಗಳು ಗುಡುಗು, ಸಿಡಿಲು, ಮಳೆಗಾಳಿಯನ್ನು ಲೆಕ್ಕಿಸದೆ ಸಮುದಾಯದ ಪ್ರಕೃತಿಗಾಗಿ ಬದುಕುವ ಮಂದಿ. ಪ್ರಕೃತಿಯೊಂದಿಗೆ ಬದುಕನ್ನು ಸಮರ್ಪಿಸಿಕೊಂಡ ಬಗ್ಗೆ ಶ್ಲಾಘನೀಯ ಎಂದರು.
ಅದರ ಮುಂಬರದ ಭಾಗವಾಗಿಯೇ ಇವತ್ತು ಕಿಲಾರಿ ಕಲರವ ಅಂತಕ್ಕಂಥ ಕಾರ್ಯಕ್ರಮ ಅದೇ ಶಿಕ್ಷಕಡಿಯಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ.
ತನ್ನ ಮಕ್ಕಳಿಗೆ ಎಜುಕೇಶನ್.
ಕನ್ನಡ ಸ್ನಾತಕೋತ್ತರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಜೆ ಕರಿಯಪ್ಪ, ಮಾಳಿಗೆ ನೆಲದ ಅರಿವು, ಪ್ರಜ್ಞೆ, ಬೆಳಕು, ತತ್ವ ಪದಕಾರರು ಮತ್ತು ಅವಧೂತ ಪರಂಪರೆ ಒಳಗೊಂಡಂತೆ ಕಿಲಾರಿಗಳ ಚರಿತ್ರೆಯನ್ನು ದಾಖಲಿಸುವ ಪ್ರಯತ್ನ ಆಗಬೇಕಿದೆ ಎಂದು ಹೇಳಿದರು.
ಕಾಡಿನ ಪ್ರತಿಯೊಂದು ಹೆಜ್ಜೆಯನ್ನು ಗುರುತಿಟ್ಟು ಇದೇ ಈ ಕಾಡಿನಲ್ಲಿ ಈ ಪ್ರಾಣಿ ವಾಸಿಸುತ್ತೆ ಅಂತ ಹೇಳುವಂತಹ ಪರಿಜ್ಞಾನವನ್ನು ಹೊಂದಿರುವಂತಹ ಕಥನಗಳನ್ನು ಇವರು ತಮ್ಮ ಒಡಲಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ.
ಕಿಲಾರಿ ಪಾಲಯ್ಯ ತಲೆಮಾರುಗಳಿಂದ ಪಶುಪಾಲನೆಯಲ್ಲಿ ತೊಡಗಿಕೊಂಡು ತಮ್ಮದೇ ಆಚಾರ ವಿಚಾರ ಪಾಲಿಸಿಕೊಂಡು ಬರುತ್ತಿರುವುದಾಗಿ ತಮ್ಮ ಜೀವನದ ಅನುಭವ ಹಂಚಿಕೊಂಡರು.
ಸಂಬಂಧಪಟ್ಟರು ನಾಯಕರೇ ಅಲ್ಲ, ಅವ್ರಿಗೆ ಬಂದು ಪಟ್ಟ ಇದು ರಾಜಕೀಯ ಭಾಷೆ ಬರಲ್ಲ ಸರ್. ನಾವು ನಮ್ಮ ಜೀವನ ನಮ್ಮದು ಇದು ಇಲ್ಲಿಂದ ಬಂದಂತ ಪರಿಹಾರ ಇದನ್ನು ಉಳಿಸ್ಕೊಂಡು ಹೋಗ್ಬೇಕಂಬುದು ನಮ್ಮ ಮಕ್ಕಳನ್ನು ಪರಂಪರೆಯನ್ನು ಕಲಿಸ್ಬೇಕಂತೇಳಿ ಈಗ ದನಕ್ಕೆ ಹಾಕೊಂಡಿರೋದು ಸರ್. ನಾನು
ಡಾಕ್ಟರ್ ಜೆ ಕರಿಯಪ್ಪ ಮಾಳಿಗೆ ಹೊಸ ತಲೆಮಾರಿನ ಸಂಶೋಧಕರಲ್ಲಿ ಹೆಚ್ಚು ಪ್ರಯತ್ನ ಕಾಣುತ್ತಿದ್ದು, ಸಂಶೋಧಕರ ಪಡೆ ನಶಿಸುತ್ತಿರುವ ಕಿಲಾರಿ ಸಮುದಾಯದ ಸಂಸ್ಕೃತಿಯನ್ನು ಹೊರತೆಗೆಯುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು.
ಅವ್ರ ಜೊತೆ ಮಾತಾಡ್ತಾರೆ, ವಿದ್ಯಾರ್ಥಿಗಳವ್ರ ಜೊತೆ ಮಾತಾಡ್ತಾರೆ. ಆ ಮಾತಲ್ಲಿ ಎಂತ ಒಂದು ಆಧ್ಯಾತ್ಮಿಕ ಶಕ್ತಿ ಇದೆ. ಅಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಆದ್ರೆ ಒಂದು ಅರಿವಿದೆ. ಆ ಆಧ್ಯಾತ್ಮದ ಅರಿವನ್ನ ನಾವು ಕಾಣಬೇಕು ಮತ್ತು ನಾವು ಕೇಳಬೇಕು ಅಂತಕ್ಕಂಥ ಒಂದು ತುಡಿತ ಇವತ್ತು ನಮ್ಮಲ್ಲಿ ಇದ್ರಿಂದ ಜಾನಪದ ಅಕಾಡೆಮಿ ಇದಕ್ಕೆ ಬೆಂಬಲವಾಗಿ ನಿಂತಿದೆ.
3 ವರ್ಷಗಳ
ದೂರದರ್ಶನದೊಂದಿಗೆ ಗೊಲ್ಲಹಳ್ಳಿ ಶಿವಪ್ರಸಾದ್, ಕರ್ನಾಟಕ ಜಾನಪದ ಅಕಾಡೆಮಿ ವತಿಯಿಂದ ರಾಜ್ಯದ ವಿವಿಧ ಭಾಗಗಳಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಜನಪದ ಸೊಗಡನ್ನು ಜಗತ್ತಿಗೆ ಪರಿಚಯಿಸುವ ಕೆಲಸ ಮಾಡಲಾಗುತ್ತಿದೆ. ಇದೀಗ ಕಿಲಾರಿ ಕಲರವ ಆಯೋಜಿಸಲಾಗಿದೆ ಎಂದರು.
ಇಟ್ಕೊಂಡು.
ಜಾನಪದದ ಸೊಗಡನ್ನು ಜಗತ್ತಿಗೆ ಸಾರ್ತಕ್ಕಂಥ ಒಂದು ಆಸೆಯನ್ನು ವ್ಯಕ್ತಪಡಿಸಿದೆ. ಇದರ ಮುಖಾಂತರವೇ ಜನರನ್ನು ತಲುಪೋದು ಹೇಗೆ ಜನಪದದ ದಾರಿಯಲ್ಲಿ ಅಂತಕ್ಕಂಥದ್ದು ನಮ್ಮ ಯೋಜನೆ ಆಗಿತ್ತು. ಬಹಳ ಅದ್ಭುತ ಕಾರ್ಯ. ಇವತ್ತಿನ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಕಾರ್ಯಕ್ರಮ ಮಿತಿ ಮೀರಿದಂಥ ರೆಸ್ಪಾನ್ಸ್ ಆಗಿದೆ. ಬೇರೆ.